ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿಲ್ಲಿ ಜೆಪಿಎಲ್ ಮ್ಯಾಚ್ ಅಲ್ಲಿ ನೋಡ್ತಿದ್ದೇವೆ.
ಮರ್ಯಾದೆ ಬೋಡು ಮೂಲ್ ಮೇಯ್ನ್ ಉಪ್ಪು ಎನ್ನ ಮರ್ಯಾದೆ, ಎನ್ನ ಮರ್ಯಾದೆ ಬೋಡದೆ ಮೂಲ್ ಮ್ಯಾಚ್. ನೀರು ಒರಿ ಎನ್ನೊಟ್ಟಿಗೆ ಇತ್ತಂಡ ರೆಚ್ಚದೊಟ್ಟಿಗೆ ಪಚಿಲಿ.
Hello guys, welcome back to my YouTube channel. ಇನಿ ನಮ್ಮೂರುಡು ಜವನಿಯರು ಮತ್ತು ಸೇರ್ದು ಜೋಗಟ್ಟು ಪ್ರೀಮಿಯರ್ ಲೀಗ್ ಬಂದು ಕ್ರಿಕೆಟ್ ಮ್ಯಾಚ್ ನಡಪ ಒಂದುಲ್ಲೇರು. ಅವ್ಲು ಎಂಚ ಬತ್ತ ನಡತೊಂದುಂಡು, ದಾದ ಆವೊಂದುಂಡು ಪೋ ತೂಕ ನಮ್ಮ. ಎಂಚ ಉಂಡುದುಲೆ ಎಂಗ್ಲ ಕ್ರಿಕೆಟ್ದ ಗ್ರೌಂಡ್. ಇತ್ತಾತೆ ಸ್ಟಾರ್ಟ್ ಆಯ್ನಿ, ಜನ ಬೈದು ಜೇರು, ನನ ಬರೋಡು ಆವೊಂದುಂಡು, ಪೂರ ರೆಡಿ ಆವೊಂದುಂಡು.
ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿಲ್ಲಿ ಜೆಪಿಎಲ್ ಮ್ಯಾಚ್ ಅಲ್ಲಿ ನೋಡ್ತಿದ್ದೇವೆ. ವೀಕ್ಷಣೆಗಾಗಿ ಈಗಾಗಲೇ ಮ್ಯಾಚ್ ಶುರುವಾಗಿದೆ. ನಾವಂತ ಬಂದ ವ್ಯಕ್ತಿಗಳು ನಮ್ಮ ಜೊತೆ ಅಭಿಷೇಕ್ ಅವರು, ದೀಕ್ಷಿತ್ ಭಂಡಾರಿ ಇದ್ದಾರೆ. ಈಗಾಗಲೇ ಮ್ಯಾಚ್ ನಡೆದಂತು.
ಮತ್ತೆ?
ಮತ್ತೆ ಎಂತ ಎಂದು ಗೊತ್ತಾಗುದಿಲ್ಲ, ಯಾರು ಸೋಲ್ತಾರೆ ಗೆಲ್ತಾರೆ ಗೊತ್ತಿಲ್ಲ.
ಅಂಕಿಅಂಶ ಪಟ್ಟಿಯಲ್ಲಿ 14 ಬಂದಾಗಿದೆ.
ಈಗ ದೀಕ್ಷಿತ್ ಮಾತಾಡ್ತಾರೆ.
ಚತುರ್ಥ ಬಾರಿಗೆ ಸೊಗಸಾದ ದಾಳಿ, ಸೊಗಸಾದ ದಾಳಿ. ಊಟ ರಕ್ಷಕನನ್ನು ವಂಚಿಸ್ತಾ ಇದೆ ಚೆಂಡು. ಒಂಟಿಯೆಡೆಗೆ ಧಾವಿಸುವಾಗ ತಂಡದ ಖಾತೆಯಲ್ಲಿ
ಕನ್ನಡದಲ್ಲಿ ಕೇಸರಿ ಮಾಲ್ಕಾವ್.
ಎಂಗ್ಲ ಮಾಸ್ಟರ್ ಉದ್ಘಾಟನೆ ಮಾಡ್ತಾರೆ.
ಕೇಳ್ಕೊಳ್ತಾ ಇದ್ದಾರೆ. ಫ್ರೆಂಡ್ಸ್ ಕೊನಾಜೆಗಳು ವಿರುದ್ಧವಾಗಿ ಎಂಎಚ್ ಬ್ರದರ್ಸ್ ಎಕ್ಕರ್ಪೆ. ಫ್ರೆಂಡ್ಸ್ ಕೊನಾಜೆಗಳು ವಿರುದ್ಧವಾಗಿ ಎಂಎಚ್ ಬ್ರದರ್ಸ್ ಎಕ್ಕರ್ಪೆ.
JPL the ground.
ಇವತ್ತು ಕ್ರಿಕೆಟ್ ಹಬ್ಬವಾಗ್ತಾ ಇದೆ. ಕ್ರಿಕೆಟ್, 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 ಕ್ರಿಕೆಟ್ ಅನ್ನ ಪ್ರೀತಿಸುವಂತಹ ವ್ಯಕ್ತಿಗಳು ಇವತ್ತಿನ ದಿವಸ ಬಹಳಷ್ಟಿದ್ದಾರೆ. ಈ ಭಾಗದ ಹಿರಿಯರು, ಮಹಿಳೆಯರು, ಮಕ್ಕಳು ಪಂದ್ಯಾಕೂಟದ ವೀಕ್ಷಣೆಯಲ್ಲಿದ್ದಾರೆ. ಜೋಗಟ್ಟು ಪ್ರೀಮಿಯರ್ ಲೀಗ್ 2025 ಸಾಗ್ತಾ ಇದೆ.
ಮ್ಯಾಚ್ ಗೊಬ್ಬವನೆ ಯಾನು ಗೊತ್ತಾಡತ ಎಂಕು ಓಲ್ಲ ಉಂತೋಲಿ ಮೈದಾಂಡು ನಡುಟೆ ಉಂಟು ತಾತ ಮರ್ಯಾದೆ ಬೋಡು ಮೂಲ್ ಮೇಯ್ನ್ ಉಪ್ಪು ಎನ್ನ ಮರ್ಯಾದೆ, ಎನ್ನ ಮರ್ಯಾದೆ ಬೋಡದೆ ಯಾನ್ ಮೂಲ್ ಮ್ಯಾಚ್.
ಹೇಳಬೇಕು ಶ್ರೇಯಸ್ ವೈಪಾ.
ಅವು ಬುಡು ಮಾರೆ, ಅವು ಬೈ ಮಿಸ್ ಆದ್ ಬತ್ತೀನಿ ತಪ್ಪಣ್ಣ.
ಪುತ್ತೂರವರೇ, ನೀವು ತಲೆಗೆ ಟೋಪಿ ಹಾಕೊಳ್ಳೋದು ಉತ್ತಮ. ಹೋದ ಯತೀಶ್, ಆದರೆ ಔಟ್.
ಇಂಚ ಮಲ್ಪುಣ ಐಸ್ ಕ್ರೀಮ್ ಎಲ್ಲಿ ಪಾಸರ ಬಾಡ್ದೆ ನಾನು ಕೆರ್ತೊಲೆತ್ತ.
ಮೆಂಟಲ.
ನೀರು ಒರಿಯ ಒಟ್ಟಿಗೆ ಇತ್ತಂಡ ರೆಚ್ಚದೊಟ್ಟಿಗೆ ಪಚ್ಚಿಲಿತ್ತಿಲ್ಲ.
28-30. ವಿಕಾಸ್ ರವರ ನಿರ್ಗಮನದ ವೇಳೆಯಲ್ಲಿ ಅವರ
ವಿಕಾಸ್ ವಿಕಾಸ್ ಬೋಂದೆಲ್ರವರ ನಿರ್ಗಮನ ಕಂಡು ಬರ್ತಾ ಇದೆ. ಜೋಗಟ್ಟು ಪರಿಸರ ಕಂಡಂತಹ ಶ್ರೇಷ್ಠ ಮಟ್ಟದ ದಾಳಿಗಾರ, ದಾಂಡುಗಾರ.
ಹಾರ್ದಿಕ್ ಪಾಂಡ್ಯ ಹೆಸರು.
ಬೌಲರ್ ಕೂಡ ಹೌದು, ಒಂದು ಲೋಡ್ ಮಣ್ಣು ಬೇಕಾಗ್ತದೆ ಬೇಕಾದ್ರೆ.
ಹಾರ್ದಿಕ್ ಪಾಂಡ್ಯ ಹೆಸರು ಮಾಡಿರುವ ವಿಕಾಸ್ ಖಂಡೋಲ ಈಗಾಗಲೇ ನಿರ್ಗಮಿಸಿದ್ದಾರೆ.
ಉತ್ತಮವಾಗಿ ಮಕ್ಕಳು ಮಾಡುವುದಲ್ಲ, ಉತ್ತಮವಾಗಿ ಬೌಲಿಂಗ್ ಕೂಡ ಮಾಡ್ತಾರೆ ಇವರು.
ಕಂಡೋಲ ಎಂದು ಹೆಸರುವಾಸಿ ಪಡೆದಿರುವ ಜೋಗಟ್ಟಿನ ಅದ್ಭುತ ಪ್ರತಿಭೆ.
Player ಕೂಡ ಹೌದು ಇವರು. ಇಲ್ಲಿ ದಂಡನೆ ಒಂಟಿ ಓಟಕ್ಕೆ ಶ್ರವಣ್ ಹಾಗೂ ವಿಕಾಸ್ ನಡುವೆ ಯಾವ ರೀತಿ ಪಾರ್ಟ್ನರ್ಶಿಪ್ ಬರ್ಬೋದು ಎಂದು ಎಲ್ಲರೂ ಕೂಡ ನಿರೀಕ್ಷೆಯಲ್ಲಿದ್ದಾರೆ. ಅಣ್ಣ ತಮ್ಮಂದಿರ ಆಟ ಇದು. ಬಾಲ ಆಡದೆ ಬಿಟ್ಟರೆ ಅಯ್ಯೋ ಓ. ಛೀ. ಏನಾಯ್ತು?
ನಿಮ್ಮ ಸಾಬೂನು ಸ್ಲೋನಾ?
ಸತ್ಯ ಪನ್ಪೆ, ಕಲ್ಲುಡು ಹಾಕದ ಕೆರ್ಕ ಅಂದಾಪು ಉಪಾಯ ಹೆಚ್ಚು.
ಮಧ್ಯಾಹ್ನದ ಮನರಂಜನೆಗೆ ಉದಯ್ ಶೆಟ್ಟಿ ಅವರು ಕೂಡ ನಮ್ಮ ಜೊತೆ ಮನರಂಜನೆ ಕೊಡ್ತಾ ಇದ್ದಾರೆ.
I don't like it. Coming back, understand. You know, respect when the producer. Coming back, understand. Why is not understand? Coming back, understand. You
ಅಂದ ಸತ್ಯ.
Coming back, understand. No, he's got
What
Sorry, Pandit was coming back. This question number
ಎಂಕ್ಲೆಗೆ ಒಂಜಿ ಗಲಿಗೆ ಜೀವ ಓಪನ್ ಮಾರೆ.
ಕೆಬಿ ಕಾಣಿ ಹಾಕ್ಲೆ ಕಾಣಿಯ.
ಜೀವು ಉಂಟು ನೀರು ಪಾರು. ತುಳು ಹಾಸ್ಯಮಯ ನಾಟಕ, ರಚನೆ, ಸಂಗೀತ, ನಿರ್ದೇಶನ ಉದಯ ಶೆಟ್ಟಿ ಬೆಲ್ಲ ಮೂಡುಬಂದ ತುಳು ಹಾಸ್ಯಮಯ ಪ್ರಸಕ್ತಿ ಕಲಾ ತಂಡದ ನಾಟಕ. ನಾಯಕ ಬೀಲ. ರಚನೆ, ಸಂಗೀತ, ನಿರ್ದೇಶನ ಉದಯ ಶೆಟ್ಟಿ ಜೋಗಟ್ಟು.
ನಿಮ್ಮ ಮನೆಗಳಲ್ಲಿ ಕಳ್ಳರ ಕಾಟವೇ? ಕೂಡಲೇ ಸಂಪರ್ಕಿಸಿ ಸಿಸಿಟಿವಿ ಬಾಲು.
ಹಣ ಬೇಕೆ? ತಕ್ಷಣ ಬೇಕೆ? ಸಾಲ ಬೇಕೆ? ಗೃಹ ಸಾಲ ಬೇಕೆ? ಲೋನ್ ಬೇಕೆ? ಸಂಪರ್ಕಿಸಿ ಶ್ರವಣ್ ಗುರುದೇವ್, ಬ್ಯಾಂಕ್ ಜನಾರ್ದನ್. ಎಲ್ಲ ಸಾಲ ಸೌಲಭ್ಯಗಳು ಸೌಲಭ್ಯ. ಏರ್ ಪಳ್ಳೆ. ಜ್ಯೂಸ್ ಬೇಕೆ? ಬೇರ್ ಬೇಕೆ? ನಂದಿನಿ ಹಾಲು ಬೇಕೆ? ಸಂಪರ್ಕಿಸಿ ವಿನಯ್ ಅಂಚ,
ಸಂಪರ್ಕಿಸಿ ಉದ್ಯಮಿ ವಿನಯ್.
ಸಂಪರ್ಕಿಸಿ ಅಂಬಡೆ ಉದಯ್ ಶೆಟ್ಟಿ ಸಂಪರ್ಕಿಸಿ. ಧನ್ಯವಾದಗಳು.
ಹಲವಾರು ದಿನಗಳಿಂದ ಆನಂದ ಶೆಟ್ಟಿಯವರು ಶ್ರಮಪಟ್ಟು ಪಪ್ಸ್ ಜ್ಯೂಸುಗಳನ್ನು, ಬಚ್ಚಂಗಾಯಿ ಜ್ಯೂಸುಗಳನ್ನು ಇರಿಸುತ್ತಾರೆ. ಇವರ ತಮ್ಮನಾದ ಉದಯ್ ಶೆಟ್ಟಿಯವರು ಇಲ್ಲಿ ಮಕ್ಕಳು ಮಾಡೋದ್ರಲ್ಲಿ ಬಿಸಿಯಾಗಿದೆ. ಹೋಲೆ ಇವರನ್ನು ಒಂದು ಬೆಲ್ಲಿ ಚಿಕನ್ ಮಾಲಕರಾದಂತಹ ದಯಾನಂದ ಶೆಟ್ಟಿ ಅವರು ಆಗಮಿಸಿದ್ದಾರೆ.
ರಣಜಿ ಪಂದ್ಯದಲ್ಲಿ ಹಾಡಂತಹ ವ್ಯಕ್ತಿ ರಣಜಿ ಪಂದ್ಯದಲ್ಲಿ ನೆಕ್ಕ ಪಣದು ಕೊಡಲಿ ಚಾವಿ.
ನಮಸ್ಕಾರ.
ತೃತೀಯ ಓವರ್ನ
ಮೇ ಮಲ್ಲ ಮರ್ಲೆ.
ತೃತೀಯ ವಿಶ್ವನಾಥ್ ಅವರಿಗೆ ಬಿಡಿಸುವ ದಾಳಿಗಳ ಮನೀಶ್ ಬಂಡರೆಯಾದರೆ ಸೊಗಸಾದ ದಾಳಿ, ಸೊಗಸಾದ ದಾಳಿ.
ಮೇ ಮಲ್ಲ ಮರ್ಲೆ.
ನೇರವಾಗಿ ಗೂಟವನ್ನು ಖರ್ಚಿಸಿಕೊಳ್ಳುವಾಗ ಮನೀಶ್ ಅವರ ಆಟಕ್ಕೆ ಅಂತ್ಯವಾಗಿದೆ.
ದಾದ ದಾದ ಮಲ್ತೊಂದುಲ್ಲ ರೀ.
ಅಣ್ಣ ಬರ್ಕುತ್ತು ಮ್ಯಾತೋಜಿ ಬೇರೆ ಮ್ಯಾತೋಜಿ. Hi guys.
ಈ ಒಂದು ಪಂದ್ಯಕೂಟಕ್ಕೆ ನಮ್ಮ ಆತ್ಮೀಯರು ಆದಂತಹ ಕರುಣಾಕರ್ ಶೆಟ್ಟಿ
ಮ್ಯಾಚ್ ತೋಚಿ, ಮ್ಯಾಚ್ ತೋಚಿ ಅನ್ಪೇರಿ.
ಈ ಒಂದು ಪಂದ್ಯಕೂಟಕ್ಕೆ
ಆರ್ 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 ಕೂಲ್ದಿನ ಟ್ರೋಫಿ ದಟ್ಟ ಕೂಡ ಮ್ಯಾಚ್ ತೋಚಿಗೆ.
ಸಂಘಟಕರ ಪರವಾಗಿ ಪಂದ್ಯಕೂಟಕ್ಕೆ ಸ್ವಾಗತವನ್ನು ಬಯಸುತ್ತಾ ವೇದಿಕೆಗೆ ಆಹ್ವಾನಿಸಿಕೊಳ್ತಾ ಇದ್ದೇವೆ.
ಆಮಿನ ಕಡೆ ಬಾಟಿನ ಬಯ್ಯಡಿ.
ದಯವಿಟ್ಟು ಸರ್ ವೇದಿಕೆಗೆ ಬಂದು ಆಹ್ವಾನಿಸಿಕೊಳ್ಳಿ.
ಕಪ್ಪು ಕಾಲ್ಪನಿಗೆ ಬಂಡೆ ಆನ ಬಯಡ ಬೋರ್ಡಿಂಗ್ ಬಾರಿ ಬಂಗ.
ಕೊಡ್ತೀನಿ ಬುರ್ಪುಲ್ ಗೊತ್ತು.
ಕೊಡ್ತೀನಿ ಬುರ್ಪುಲ್ ಇಜ್ಜಾನ ಮೇಲೆ ನಮ್ಮ
ಸಿಂಗರ್ ದೀಕ್ಷಿತ್.
ಭಂಡಾರಿ ಖ್ಯಾತಿಯ ದೀಕ್ಷಿತ್ ಯಾನೆ ಭಂಡಾರಿ ದೀಕ್ಷಿತ್.
ಸಿಂಗರ್ ದೀಕ್ಷಿತ್. ಇನ್ನು ಇಂದಿನ ಪಂದ್ಯಕೂಟದಲ್ಲಿ ಸಂಗೀತ ರಸಮಂಜರಿಯನ್ನು ಆಯೋಜಿಸಲಾಗಿದೆ. ಮಂಗಳೂರು ಕಂಡಂತವರು ಶ್ರೇಷ್ಠ ಮಟ್ಟದಂತಹ ಗಾಯಕ
ದಾಳಿಗೆ ಸೊಗಸಾದ ಕ್ಷೇತ್ರ ಪಾಲನೆ.
ಎಂತೆಂತ ಬೇಲೆಯನ್ನು ಹುಡುಕಿಕೊಂಡು ಇನ್ನೊಂದು ಬೇಲೆಯನ್ನು ಹುಡುಕಿಕೊಂಡ ದೀಕ್ಷಿತ್ ಭಂಡಾರಿ.
ಬಿಟ್ಟುಕೊಡ್ತಾ ಇಲ್ಲ ಇಲ್ಲಿ ಕ್ಷೇತ್ರ ಪಾಲಕರು.
ಈ ಪದವ ಪದವ ಪದವ.
ಗೀತಾಂಜಲಿ ಹಾಲು ಗೆನ್ನೆಗೆ ವಾರೆಗನ್ನಿಗೆ ನಮ್ಮೂರ ಹೆಣ್ಣಿಗೆ ಪುಷ್ಪಾಂಜಲಿ ತೊನ್ನೆ ಹಣ್ಣಿಗೆ ಬಾಳೆ ದಿಂಡಿಗೆ.
ಈಶ್ವರ ತಿಗಲಿಗೆ, ಈಶ್ವರ ತಿಗಲಿಗೆ.
ಹೋಗನ ಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಗೀತಾಂಜಲಿ ಹಾಲು ಗೆನ್ನೆಗೆ.
ಗೋಪಾಲಣ್ಣ ಇಂಚಿ ಸೊರೈ.
ದಾಳಿ ಸೊಗಸಾದ ದಾಳಿ, ಬಹಳಷ್ಟು ಕರಾರುವಕ್ಕಾದ ದಾಳಿ ಇದು.
ಅವರ ಸ್ಥಿರವಾದ ಸ್ಥಾನವನ್ನು ತುಂಬಲು
ಬಂಗ ಬರ್ಪೇರು ಬೇರೆ ಬಂಗ ಬರೋದಿಲ್ಲ, ಬಂಗ ಜೀವನದ ಬರ.
ಸಂಜಯನ ಸಂಜ.
Son of cook.
10 ಜಾದ ಎಸ್ಪೆಂಡ್ ಮಲ್ಪು ಹೋಲಿತ್ರ ನಾವು ಬಾಲ್ ಪಾಡು ಅಥವಾ ಗೀಲು ಪಾಡು ತೊಂದರೆ ಇಜ್ಜಿ.
ಸುಂದರತೆಯ ಮೈದಾನ, ಕಲ್ಕತ್ತಾದ ಈಡನ್ ಗಾರ್ಡನ್ಸ್ ಖ್ಯಾತಿಯ ಈ ಸುಂದರತೆಯ ಮೈದಾನದಲ್ಲಿ ಈ ಸಂಜೆಯ ಹೊತ್ತು ಸೆಮಿಫೈನಲ್ ಪಂದ್ಯಾಕೂಟ. ಒಂದೆಡೆಯಲ್ಲಿ ಮೋಡ ಕವಿದ ವಾತಾವರಣ ನಮ್ಮೊಂದಿಗಿದ್ರೆ ಮಳೆ ಬರುವಂತಹ ಸಾಧ್ಯತೆ ಕೂಡ ಕೊಂಚ ಮಟ್ಟಿಗೆ ಕಾಣ್ತಾ ಇದೆ. 20-25 ವರ್ಷಗಳ ಇತಿಹಾಸದಲ್ಲಿ ಕ್ರಿಕೆಟ್ ಅನ್ನ ತನ್ನ ನರನಾಡಿಯಲ್ಲಿ ಪ್ರೀತಿಸಿದಂತಹ ವ್ಯಕ್ತಿ ಸಂಜೀವರವರಿಗೆ ಸನ್ಮಾನ ಸಮಾರಂಭ ಈಗಾಗಲೇ ನೆರವೇರಿದೆ.
ಬೇವರ್ಸಿಲಿ ಏತು ಜ್ವಾಲಿಡಲಯ.